ನಮಸ್ಕಾರ, welcome back to my channel. ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಎಲ್ಲ ಆಯಿತು. ಸೊ ಟಿಫನ್ ಕೂಡ ಮಾಡಿದೆ. ನಮ್ಮ ಮನೇಲಿ ಇವತ್ತು ವೆಜಿಟೇಬಲ್ ಹಸಿ ಅವರೆಕಾಳನ್ನ ಹಾಕಿ ಬಾತ್ ಮಾಡಿದರು. ಆ್ಯಂಡ್ ಅದಾದ ನಂತರ ಮಗುಗೆ ಮೂರುವರೆ ತಿಂಗಳದ್ದು ಇಂಜೆಕ್ಷನ್ ಹಾಕ್ಸ್ಬೇಕಾಗಿತ್ತು. ಆಲ್ರೆಡಿ ನಮ್ಮ ಪಾಪುಗೆ ನಾಲ್ಕು ತಿಂಗಳಾಗಿತ್ತು, ಬಟ್ ನಾವಿನ್ನೂ ಇಂಜೆಕ್ಷನ್ ಹಾಕ್ಸಿರ್ಲಿಲ್ಲ. ಸೊ ಆದ್ದರಿಂದ ಇವತ್ತು ನಾವು ಇಂಜೆಕ್ಷನ್ ಹಾಕ್ಸಿದ್ವಿ. ಅದಾಗಿದ ನಂತರ ಇವತ್ತು ಪಾಪುಗೆ ಕಿವಿ ಚುಚ್ಚಿಸ್ತಾ ಇದ್ದೀವಿ. ಒಂದು ಒಂದು ಕಡೆ ಅವಳಿಗೆ ಕಾಲು ನೋವು, ಕೈ ನೋವು, ಜೊತೆಗೆ ಕಿವಿ ನೋವು ಕೂಡ. ಎಲ್ಲ ನೋವು ಒಂದೇ ದಿವಸ ತಿನ್ಕೊಬಿಡ್ಲಿ, ಆಮೇಲೆ ಒಂದೊಂದು ದಿವಸ ಒಂದೊಂದು ಚುಚ್ಚಿದ್ರೆ ಆಮೇಲೆ ಪಾಪ ಒಂದು ಎರಡು ಮೂರು ದಿವ್ಸದ ತನಕ ಅವಳು ಸಫರ್ ಪಡಬೇಕು ಅಂತ ಒಂದೇ ದಿವಸ ಈ ಎರಡು ಕೆಲಸನೂ ಮುಗಿಸ್ತಾ ಇದ್ದೀವಿ. ಆಲ್ರೆಡಿ ನಾವು ಹಾಸ್ಪಿಟ್ಲಿಗೆ ಹೋಗಿ ಇಂಜೆಕ್ಷನ್ ಹಾಕ್ಸಿರೋದು. ಆ ಪೇನಿಂದ ಅವಳು ಹಾಗೆ ಮಲ್ಕೊಬಿಟ್ಟಿದ್ದಾಳೆ. ನಮ್ಮಮ್ಮ ಇಲ್ಲೇ ಆಚೆ ಹೋಗಿದ್ದಾರೆ. ಸೊ ಅವ್ರು ಬರೋಷ್ಟರಲ್ಲಿ ನಾನು ರೆಡಿ ಆಗಬೇಕು. ಆ್ಯಂಡ್ ಪಾಪು ಎದ್ದೇಳೋಷ್ಟರಲ್ಲಿ ನಾನು ರೆಡಿ ಆಗಿರಬೇಕು. ಅಮ್ಮ ಬಂದ ತಕ್ಷಣ ಹೊರಡೋದೆ. ಆ್ಯಂಡ್ ಯಾವ ಥರ ಪಾಪು ಇರ್ತಾಳೆ ಅನ್ನೋದನ್ನು ನೀವೇ ನೋಡಿ. ಜೊತೆಗೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಆಲ್ರೆಡಿ ನೀವು ನಮ್ಮ ಸಬ್ಸ್ಕ್ರೈಬರ್ ಆಗಿದ್ದರೆ thank you. ಇದ್ದೀವಿ ಅಶೋಕ ರೋಡಲ್ಲಿ ಚುಚ್ಚಿಸ್ತಾ ಇರೋದು ಕಿವಿನ. ಆ್ಯಂಡ್ ಪಾಪು ಮಲಗಿದ್ದಾಳೆ. ಸೊ ಎತ್ತಿ ತುಂಬ ಅಳ್ತಾ ಇದ್ಲು. ಒದ್ದೆ ಬಟ್ಟೆನ ಕಾಲ ಮೇಲೆ ಹಾಕಿದ ತಕ್ಷಣ ಒಂದು ಸ್ವಲ್ಪ ಹೊತ್ತು ಹತ್ತಿ ಮಲ್ಕೊಂಡಿದ್ದಾಳೆ. ಈಗ ನೋಡೋಣ ಕಿವಿ ಚುಚ್ಚಿಸ್ಕೊತಾಳೋ ಇಲ್ವೋ ಗೊತ್ತಿಲ್ಲ, ಅಲ್ಲಿ ಯಾವ ಥರ ಅಳ್ತಾಳೋ ನೋಡೋಣ. ಬಟ್ ಇವಾಗ ರೆಡಿ ಆಯಿತು, ಆಟೋ ಬುಕ್ ಮಾಡಿದ್ದೀನಿ, ಬಂದ ತಕ್ಷಣ ಹೊರಡ್ತೀನಿ. ನನಗಂತೂ ಎರಡು ಮೂರು ದಿವಸದಿಂದ ಹಿಂಗೆ ಆಗ್ತಾ ಇದೆ. ಮನೆ ಬಿಟ್ಟಾಗ ಮಳೆ ಇರಲ್ಲ, ಅರ್ಧ ರೋಡ್ಗೆ ಹೋದ ತಕ್ಷಣ ಮಳೆ ಸ್ಟಾರ್ಟ್ ಆಗಿಬಿಡುತ್ತೆ. ಅಶೋಕ ರೋಡಲ್ಲಿ ಸಂತು gold ಪ್ಯಾಲೇಸ್ಗೆ ಹೋಗಿದ್ವಿ. ಬಟ್ ನಮ್ಗೆ ಅಲ್ಲಿ ಅಷ್ಟು ನಾವು ಕೇಳಿದ ಡಿಸೈನ್ಸ್ ಇರಲಿಲ್ಲ. ಆ್ಯಂಡ್ ಅಷ್ಟಾಗಿ ಕಲೆಕ್ಷನ್ಸ್ ಕೂಡ ನಮಗೆ ಸಿಕ್ಕಲಿಲ್ಲ. ಆದ್ದರಿಂದ ನಾವು ಅಲ್ಲಿ ಪರ್ಚೇಸ್ ಮಾಡಲಿಲ್ಲ. ಆ್ಯಂಡ್ ಅದರ ಆಪೋಸಿಟಲ್ಲಿ ಸ್ಮಿತಾ ಜ್ಯುವೆಲರ್ಸ್ ಅಂತ ಇತ್ತು. ಸೊ ಅಲ್ಲಿ ನಾವು ಪರ್ಚೇಸ್ ಮಾಡಿದ್ವಿ. ಈ ಇಯರಿಂಗ್ಸ್ನ ಸೆಲೆಕ್ಟ್ ಮಾಡಿ ಪಾಪುಗೆ ಕಿವಿ ಚುಚ್ಚಿದ್ವಿ.
ಆಯ್ತು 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 ಆಯ್ತು.
ಪಾಪು ಜೋರಾಗಿ ಅಳ್ತಿರೋದ್ರಿಂದ ವೀಡಿಯೋ ಮಾಡೋದಕ್ಕಾಗಲಿಲ್ಲ. ಆ್ಯಂಡ್ ಊಟ ಅದೆಲ್ಲ ಮಾಡಿದ್ವಿ, ಬಟ್ ಅದನ್ನೆಲ್ಲ ಕ್ಯಾಪ್ಚರ್ ಮಾಡೋದಕ್ಕಾಗಲಿಲ್ಲ. ಆ್ಯಂಡ್ ಬರ್ತಾ ಆಟೋಲ್ಲೇ ಬಂದ್ವಿ. ಆ್ಯಂಡ್ ಏನೆಲ್ಲ ತೊಗೊಂಡೆ ಅನ್ನೋದನ್ನು ತೋರಿಸ್ತೀನಿ. ವಿಡಿಯೋ ಸ್ಟಾರ್ಟ್ ಮಾಡಿದ್ದು ಬಂದು ಪಾಪುದು ಕಿವಿ ಚುಚ್ಚಿಸ್ತಾ ಇದ್ದೀವಿ ಅಂತ. ಬಟ್ ಪಾಪು ತುಂಬ ಅಳ್ತಾ ಇದ್ಲು ಕಿವಿ ಚುಚ್ಚಿಸುವಾಗ. ಸೊ ಅದರಿಂದಾಗಿ ನಾನು ವೀಡಿಯೋ ಮಾಡಿಕೊಂಡು ಮಾತಾಡೋದಕ್ಕೆಲ್ಲ ಆಗಲಿಲ್ಲ. ಆ್ಯಂಡ್ ಒಂದಷ್ಟೇ ಸ್ಟಾರ್ಟಿಂಗ್ ಅಳೋದನ್ನು, ಕಿವಿ ಚುಚ್ಚೋದನ್ನ ವೀಡಿಯೋ ಮಾಡಿದೆ. ಬಟ್ ಅಳೋಕ್ಕೆ ಸ್ಟಾರ್ಟ್ ಮಾಡಿದ ತಕ್ಷಣ ಆಫ್ ಮಾಡಿಬಿಟ್ಟೆ. ನನಗೆ ವೀಡಿಯೋ ಮಾಡೋದಕ್ಕೆ ಮನ್ಸು ಆಗಲಿಲ್ಲ. ಅವಳು ಅಳ್ತಾ ಇದ್ದಿದ್ದನ್ನು ನೋಡಿ ವೀಡಿಯೋ ಮಾಡಬೇಕು ಅಂತ ಅನ್ನಿಸ್ಲಿಲ್ಲ.
ಆ್ಯಂಡ್ ಅಷ್ಟೇ ಒಂದು ಕ್ಲಿಪ್ಸ್ನ ಹಾಕಿದ್ದೀನಿ ಕಿವಿ ಚುಚ್ಚುವಾಗ ಅವಳು ಯಾವ ಥರ ಅಳ್ತಾ ಇದ್ಲು ಅಂತ. ಸೊ ಅಷ್ಟೇ.
ಆ್ಯಂಡ್ ಇವಾಗ ಅಷ್ಟೇ ಒಂದು ಫೈವ್ ಮಿನಿಟ್ಸ್ ಆಯಿತು ಮನೆಗೆ ಬಂದು. ಬಂದ ನಂತರ ಸ್ವಲ್ಪ ಕಾಫಿನ ಕುಡಿದು ಹಾಗೆ ಸ್ವಲ್ಪ ರೆಸ್ಟ್ ಮಾಡ್ತಾ ಇದ್ದೆ. ಆ್ಯಂಡ್ ನಾನು ಏನು ಏನು ಪರ್ಚೇಸ್ ಮಾಡಿದ್ವಿ ಇವತ್ತು ಅನ್ನೋದನ್ನು ತೋರಿಸೋಣ ಅಂತ ಅಂದ್ಕೊಂಡೆ. ಜಾಸ್ತಿ ಏನು ತೊಗೊಂಡಿಲ್ಲ, ಅಂದರೆ ನಾವೇನು ತೊಗೊಳೋದಕ್ಕೆ ಹೋಗಿರಲಿಲ್ಲ, ಹಾಗೆ ಸ್ವಲ್ಪ ಬರೀ ಕಿವಿ ಚುಚ್ಚೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ಆದ್ರೂ ನೋಡಿ ಇಷ್ಟ ಆಯಿತು ಅಂತ ನಮ್ಮಮ್ಮಂಗೆ ತೊಗೊಂಡ್ರು. ಆ್ಯಂಡ್ ಸ್ಮಿತಾ ಜ್ಯುವೆಲರ್ಸಲ್ಲಿ ತೊಗೊಂಡಿದ್ದು ನಾವು. ಫಸ್ಟ್ ಇದು ಪಾಪುಗೆ ಇಯರಿಂಗ್ಸ್ನ ತಗೊಂಡ್ವಿ. ನೆಕ್ಸ್ಟ್ ಬಂದು ಪಾಪುಗೆ ಇನ್ನೊಂದು ಇರಲಿ ಅಂತ ಹೇಳಿ ಇನ್ನೊಂದು ಚಿಕ್ಕ ಗುಂಡನ್ನು ತಗೊಂಡ್ವಿ. ಆ್ಯಂಡ್ ನೆಕ್ಸ್ಟ್ ಬಂದು ಬೆಳ್ಳಿ ಉಡುತರನ ಕೂಡ ತಗೊಂಡ್ವಿ. ಆ್ಯಂಡ್ ಡಿಸೈನ್ ಈ ಥರ ಇದೆ. ಸೊ ತಗೊಳ್ಬೇಕು ಅನ್ನೋ ಯಾವುದೇ ಥರದ ಇಂಟೆನ್ಷನ್ಸ್ ಇರಲಿಲ್ಲ, ಹಾಗೆ ಸುಮ್ಮನೆ ರ್ಯಾಂಡಮ್ ಆಗಿ ತಗೊಂಡಿದ್ದು ಅಷ್ಟೇ.
ಇನ್ನೊಂದು ಪಾಪುಗೆ ತಗೊಂಡು ಕಿವಿ ಚುಚ್ಚಿದ್ದು ಈ ಇಯರಿಂಗ್ಸು.
ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Subscribe to Poojalokeshdas YouTube channel. Thank you.